ಹಗರಣಕೋರ ಅಧಿಕಾರಿ ಅಂತ.
ಕೋಲಾರ ತಾಲೂಕು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೋಡಿ ರಾಮಸಂದ್ರ ಬಳಿ ನೂತನವಾಗಿ ನಿರ್ಮಾಣವಾಗುತ್ತಿರುವ ಬಡಾವಣೆಗೆ ಹೊಂದಿಕೊಂಡಿರುವ ಸರ್ಕಾರಿ ಭೂಮಿಯನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಳ್ಳಲಾಗಿದೆ ಎಂದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಬನಹಳ್ಳಿ ಜಿ ಚಿಕ್ಕನಾರಾಯಣ ಆರೋಪ ಮಾಡಿದ್ದಾರೆ. ಕೋಲಾರ ತಾಲೂಕು ಕಸಾಬಾ ಹೋಬಳಿ ಕೋಡಿ ರಾಮಸಂದ್ರ ಗ್ರಾಮದ ಸರ್ವೆ ನಂಬರ್ 48ರಲ್ಲಿ 4 ಎಕರೆ 4 ಗುಂಟೆ ಜಮೀನಿದ್ದು, ಈ ಜಮೀನಿಗೆ ಹೊಂದಿಕೊಂಡಿರುವ ಸರ್ಕಾರಿ ಕಾಲುವೆಯನ್ನ ಒತ್ತುವರಿ ಮಾಡಿಕೊಂಡು ಬಡಾವಣೆ ನಿರ್ಮಾಣ ಮಾಡುತ್ತಿದ್ದು, ಇದಕ್ಕೆ ಕುಮ್ಮಕ್ಕು ನೀಡುತ್ತಿರುವ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹರೀಶ್ ವಿರುದ್ಧ ಪ್ರಹಾರ ನಡೆಸಿದ್ರು. ಈ ಭಾಗದ ರೈತರು ಜನತೆಗೆ ಅನುಕೂಲ ಆಗಬೇಕಾದ ಸರ್ಕಾರಿ ಹಳ್ಳ ಹಾಗೂ ರಸ್ತೆ ಮಾರ್ಗ 25 ಅಡಿ ಅಗಲ, ಸರಿಸುಮಾರು 250 ಅಡಿ ಉದ್ದದಷ್ಟು ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿಕೊಂಡು ಲೇಔಟ್ಗೆ ಅನುಕೂಲ ಮಾಡಿಕೊಳ್ಳುತ್ತಿದ್ದಾರೆ. ಈ ಸಂಬಂಧ ಪಿಡಿಒ ಮೌನ ವಹಿಸಿರುವುದು ಏಕೆ ಎಂದು ಪ್ರಶ್ನೆ ಮಾಡಿದ್ರು. ಈ ಕೂಡಲೇ ಪಿಡಿಒ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ಮಾಡಿ ಅಕ್ರಮವಾಗಿ ಭೂ ಕಬಳಿಕೆ ಮಾಡಿಕೊಂಡು ಬಡಾವಣೆ ನಿರ್ಮಾಣ ಮಾಡುತ್ತಿರುವ ಲಕ್ಷ್ಮೀನಾರಾಯಣ ಸಿಆರ್ ವಿರುದ್ಧ ಕ್ರಮ ಜರುಗಿಸಬೇಕು. ಸರ್ಕಾರಿ ಜಮೀನು ಸಾರ್ವಜನಿಕರಿಗೆ ಮೀಸಲು ಇರಿಸಬೇಕು. ಇಲ್ಲವಾದಲ್ಲಿ ಪಿಡಿಒ ಹಾಗೂ ಲೇಔಟ್ ಮಾಲೀಕರ ವಿರುದ್ಧ ಪ್ರತಿಭಟನೆ ನಡೆಸಲಾಗುವುದು ಅಂತ ಎಚ್ಚರಿಕೆ ನೀಡಿದರು. ವರದಿ ಇಲಿಯಾಸ್ ಪಾಷಾ, AB news Kannada, Bangarpet.
ಲೋಕಾಯುಕ್ತ ತನಿಖೆ ಆಗೋ ತನಕ ನಿನ್ನ ವಿರುದ್ಧವಾಗಿ ಒಂದಲ್ಲ ಒಂದು ರೀತಿಯ ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ನಡಪಳ್ಳಿ ಗ್ರಾಮ ಪಂಚಾಯತಿ, ನಡಪಳ್ಳಿ ಸರ್ವೆ ನಂಬರ್ 70/1, 70/2, 3, 4ರಿಗೆ ಸಂಬಂಧಪಟ್ಟಂಥ ಒಂದು ಸರ್ವೆ ನಂಬರ್ಗಳಲ್ಲಿ ನೀನು ಇವತ್ತಿನ ದಿವಸ ರಾಜಕಾಲುವೆಗಳನ್ನು ಒತ್ತುವರಿ ಮಾಡಿ ಅದನ್ನು ಫುಲ್ಫಿಲ್ಲಿಂಗ್ ಮಾಡಿ ಅದಕ್ಕೆ ಇವತ್ತಿನ ದಿವಸ ನೀನು ಈ ಖಾತೆಗಳು ಮಾಡಲಿಕ್ಕೆ ಮುಂದಾಗಿದೆಯಾ? ನಾಚಿಕೆ ಆಗಲ್ಲ ನಿನಗೆ? ಎತ್ತೋ, ನಿನಗೆ ಎಂಥ ಅಧಿಕಾರಿ ನೀನು, ಎಂಥ ನೀತಿಗೆಟ್ಟ ಅಧಿಕಾರಿ ನೀನು, PDO ನೀನು. ನಿನಗೆ ದುಡ್ಡು ನಿನಗೆ ಪುಕ್ಸಟಿಯಾಗ ಬರ್ತಾಯಿದೆ, ಕೆಲಸ ಮಾಡ್ತಾಯಿದ್ಯಾ? ಪುಕ್ಸಟೆಯಾಗಿ ಕೆಲಸ ಮಾಡ್ತಾಯಿದ್ಯಾ ಸುರ ಹರೀಶ್ರವರೇ? ಪುಕ್ಸಟೆ ಕೆಲಸ ಮಾಡ್ತಾಯಿದ್ಯೇನು? ರಾಜಕಾರಣ ಇದೆ ಅಂತ ಹೇಳ್ಬಿಟ್ಟು ಉರಿದುಂಬ್ತಾ ಇದೆಯಾ? ನಿನ್ನ ಉರಿದುಂಬಿಕೆಗೆ ನಾವು ಯಾರು ಬೆದ್ರಂಥವ್ರಲ್ಲ. BJP ಸರ್ಕಾರ ಇದೆ, BJP ರಾಜಕಾರಣ ಇದೆ, BJP ರಾಜಕಾರಣ ನಿನ್ನ ಹಿಂದೆ ಇದೆ ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ಬಲವಾದ ರಾಜಕಾರಣವನ್ನಿಟ್ಟು ನೀನು ಈ ರೀತಿಯಾಗಿ ವರ್ತಿಸ್ತಕ್ಕಂಥದ್ದು, ಈ ವರ್ತನೆಗೆ ನಾವು ಕಡಿವಾಣ ಹಾಕ್ತಾ ಇದ್ವಿ, ಖಂಡಿಸ್ತಾ ಇದ್ವಿ, ಸಂಪೂರ್ಣವಾಗಿ ಖಂಡಿಸ್ತಾ ಇದ್ವಿ. ಎತ್ತೋ, ಏನು ನಾಚಿಕೆಗೆಟ್ಟ ಅಧಿಕಾರಿ ನೀನು, ನಿನ್ನಂಥ ನೀನು ರೌಡಿ, ಒಬ್ಬ ರೌಡಿ ಅಧಿಕಾರಿ ನೀನು, ಒಬ್ಬ ರೌಡಿ PDO. ಇಡೀ ಎಲ್ಲೆಲ್ಲಿ ನೀನು ಏನೇನು ಕೆಲಸ ಮಾಡ್ತೀಯ, ಸಂಬಂಧಪಟ್ಟಂಥ ಅಧಿಕಾರಿಗಳು ಪ್ರಿನ್ಸಿಪಲ್ ಸೆಕ್ರೆಟ್ರಿ ತನಕನೂ ಇದನ್ನು ಕೊಡ್ತಾ ಇದ್ದೀವಿ. ಪ್ರಿನ್ಸಿಪಲ್ ಸೆಕ್ರೆಟ್ರಿಗೆ ಫ್ರೀಡಮ್ ಪಾರ್ಕಲ್ಲಿ ನಿನ್ನ ವಿರುದ್ಧವಾಗಿ ನಾವು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಮಾಡ್ತೀವಿ, ಹೋರಾಟವನ್ನು ಮಾಡ್ತಾಯಿದ್ದೀವಿ. ಇದು ಮೊದಲನೇ ಹಂತದ ಹೋರಾಟ ಅಲ್ಲ, ಎರಡನೇ ಹಂತದ ಹೋರಾಟಕ್ಕೆ ನಾವು ಸಂಬಂಧಪಟ್ಟಂಥ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ. ಯಾಕೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಕಣ್ಣಿದ್ದು ಕೂಡ್ರಂತೆ ವರ್ತಿಸ್ತಾ ಇದ್ದಾರೆ. ಈ ಕೋಲಾರ ಜಿಲ್ಲಾಧಿಕಾರಿಗಳು ಕಣ್ಣಿದ್ದು ಕೂಡ್ರ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ದಯವಿಟ್ಟು ಇಂಥ ಹಗರಣಕೋರ ಅಧಿಕಾರಿಯನ್ನು ದಯವಿಟ್ಟು ಅತಿ ಶೀಘ್ರವಾಗಿ ಆತನು ಮಾಡಿರ್ತಕ್ಕಂಥ ದಾಖಲೆಗಳನ್ನು ಪರಿಶೀಲನೆ ಮಾಡಿ, ಲೇಔಟ್ಗಳಂದರೆ ಬಡಾವಣೆಗಳು ನೋಡಿ, ಸರ್ವೆ ನಂಬರ್ಗಳನ್ನು ಭೂ ಪರಿವರ್ತನೆ ಆಗದೆ ಇರತಕ್ಕಂಥದ್ದಕ್ಕೆಲ್ಲ ಇವರು ಈ ಖಾತೆಗಳನ್ನು ಮಾಡಿ, ಬಿ ಖಾತೆಗಳನ್ನು ಮಾಡಿ, ನರೇಗಾ ಯೋಜನೆಯಲ್ಲಿ ಕೋಟ್ಯಾಂತರ ರೂಪಾಯಿಗಳ ವಂಚನೆ ಮಾಡಿ, JCBಗಳ ಮೂಲಕ ಅಕ್ರಮವಾಗಿ ಕಾರ್ಯನಿರ್ವಹಿಸಿ ಕಾಮಗಾರಿಗಳನ್ನು ಮಾಡಿ, ನಕಲಿ ಬಿಲ್ಲುಗಳನ್ನು ಮಾಡಿ ಇವತ್ತಿನ ದಿವಸ ಕೋಟ್ಯಾಂತರ ರೂಪಾಯಿಗಳು ವಂಚಿಸಿ ಕೋಟ್ಯಾಧಿಪತಿಗಳಾಗಿದ್ದಾರೆ. ಕಾರಣ ಏನಂದರೆ ನನ್ನ ಹಿಂದೆ BJP ರಾಜಕಾರಣ ಇದೆ, BJP ಸರ್ಕಾರ ಇದೆ ಎನ್ನುವಂಥ ರೀತಿಯಲ್ಲಿ ವರ್ತಿಸ್ತಕ್ಕಂಥ ಈ ನೀಚ ನೀತಿಗೆಟ್ಟ ಅಧಿಕಾರಿ, ಲಜ್ಜೆಗೆಟ್ಟ ಅಧಿಕಾರಿ, ಲಂಚಕೋರ ಅಧಿಕಾರಿ, ಕೀಚಕ ಅಧಿಕಾರಿ, ಲಬಂಗ ಅಧಿಕಾರಿ PDO Harish, ನೀನು ನನ್ನ ವಿರುದ್ಧ ಏನು ಬೇಕಾದರೂ ಮಾಡು, ನಾನು ಸಮರ್ಥನೆ ಮಾಡ್ತೀನಿ. ಆದರೆ ನಿನ್ನ ಸಮರ್ಥನೆಗೆ ಸರಿಯಾದ ಪಾಠ ಕಲಿಸಲಿಕ್ಕೆ ತಕ್ಕ ಉತ್ತರ ನಾನು ಕೊಡ್ತೀನಿ. ನೀನು ಏನು ಬೇಕಾದರೂ ನೀನು ಮಾಡ್ಬೋದು, ನೀನು ಯಾರನ್ನ ಬೇಕಾದರೂ ಚೂ ಬಿಡ್ಬೋದು. ಅದಕ್ಕೆ ನಾನು ಎಲ್ಲದಕ್ಕೂ ಸಿದ್ಧವಾಗಿದ್ದೀನಿ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಜಿಗಣಿ ಶಂಕರಣ್ಣವರ ಶಿಷ್ಯರು ನಾವು. ನಾನು ಇವತ್ತಿನ ಹೋರಾಟಗಾರನಲ್ಲ, ನಾನು ನಿಮ್ಮ ರಾಜಕಾರಣ ರೀತಿಯಲ್ಲಿ ನಾನು ಒಂದು MLA deputed candidate, MP deputed candidate ನಾನು. ಆದ್ರೂ ನೀವೇ ಹರೀಶ್, ನೀನು ಏನೇನು ಎಲ್ಲ ಏನೇನು ಮಾಡಿದ್ಯಾ ಈ ಗದ್ದೆ ಕಣ್ಣೂರು, ಆಮೇಲೆ SB office ಪಕ್ಕದಲ್ಲಿರ್ತಕ್ಕಂಥ KDA limits ಬಂದಿರತಕ್ಕಂಥದ್ದು ಕೆಲವಿದ್ದರೆ, ಒಂದೇನಲ್ಲಿ ಗ್ರಾಮ ಪಂಚಾಯತ್ ಸೇರಿರ್ತಕ್ಕಂಥ ಕೆಲವಿದೆ, ಅದನ್ನು ಕೂಡ ನೀನು ವಂಚಿಸಿದೀಯಾ. ಎಲ್ಲ ವಂಚನೆ ಮಾಡಿ ಇವತ್ತಿನ ದಿವಸ ನೀನು ಒಬ್ಬ ರೌಡಿಯಾಗಿ ವರ್ತಿಸಿ ಏನೋ ದಿಮಾಕು ಕಚೇರಿಗೆ ಬಂದ ದಿಮಾಕ್ ಏನು ನಿಮ್ಮ ತಾತನ ಮನೆ ಸೊತ್ತಂತ ತಿಳ್ಕೊಂಡಿದ್ದು ಏನು ಕಚೇರಿ, ನಮ್ಮ ಕಚೇರಿ ಮಾತನಾಡುವಂಥ ರೀತಿಯಲ್ಲಿ ನೀನು ದರ್ಪ, ನಿನ್ನ ದರ್ಪ ರೌಡಿ.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB news Kannada TV ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.